ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತು ಒಂದು ಹೊಸ ಟಾಪಿಕ್ನ ಜೊತೆಗೆ ಬಂದಿದ್ದೇನೆ. ಸಂಬಂಧಗಳಲ್ಲಿ ಮನಸ್ತಾಪ ಏತಕ್ಕೆ? ಸುಮ್ಮನೆ ಜಗಳ ಆಗುತ್ತೆ, ಭಿನ್ನಾಭಿಪ್ರಾಯ, ಒಬ್ರಿಗೊಬ್ರು ನೋಡಿದ್ರೆ ಆಗಲ್ಲ, ಈ ಥರ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಕಾರಣಗಳ ರೂಪದಲ್ಲಿ ನಮಗೆ ನೋವಾಗುತ್ತೆ. ಯಾಕಾಗುತ್ತೆ ಅದರ ಬಗ್ಗೆ ಟಾಪಿಕ್ಕು. ನಾವು ಸುಮ್ಮನೆ ಇದ್ರೂ ಅವ್ರು ಸುಮ್ಮನೆ ಇರಲ್ಲ, ಸುಮ್ಮನೆ ಸುಮ್ಮನೆ ಕಿರಿಕಿರಿ ಮಾಡ್ತಾರೆ ಅಂತ ಅನಿಸ್ತಾ ಇರುತ್ತೆ ಸಂಬಂಧಗಳಲ್ಲಿ. ಇದಕ್ಕೆ ಸಂಬಂಧಪಟ್ಟಿರೋದು ಸಂಬಂಧಗಳಲ್ಲಿ ಮನಸ್ತಾಪ, ನೋವು, ಜಗಳ, ಭಿನ್ನಾಭಿಪ್ರಾಯ ಏನೇ ಇರಲಿ, ಯಾರಾದರೂ ಒಬ್ಬರು ಆದ್ರೂ ಒಬ್ರಿಗೊಬ್ಬರು ಬಿಟ್ಟು ಕೊಟ್ಟರೆ ಗನ, ಹೋಗ್ಲಿ ಬಿಡು ಅಂತ ಬಿಟ್ಟು ಕೊಟ್ಟರೆ, ಕೊಡೋದನ್ನು ನಾವು ಕಲಿತ್ರೆಗನ ಅದರ ಬೆಲೆನೇ ಜಾಸ್ತಿನೇ ಇರುತ್ತೆ. ಇದು ಒಂಥರ ನಿಮಗೆ ವೆರೈಟಿ ಅನಿಸ್ಬಹುದು, ಆದರೆ ನಾನು ಯಾಕೆ ಸೋಲಬೇಕು ಅನ್ನೋ ರೀತಿಯಲ್ಲಿ ಇರಬಹುದು. ಆದರೆ ಒಂದು ಸತಿ ಯೋಚನೆ ಮಾಡಿ, ಬಿಟ್ಟು ಕೊಟ್ಟರೆಗನ ಅದರ ಬೆಲೆನೇ ಬೇರೆ ಇರುತ್ತೆ. ಅವರಿಗೆ ನಿಧಾನಕ್ಕೆ ಅದು ಅರ್ಥ ಆಗುತ್ತೆ, ಅದರ ಬೆಲೆ ಏನು ಅನ್ನೋದು ನಿಧಾನಕ್ಕೆ ಅರ್ಥ ಆಗುತ್ತೆ. ನಿಮ್ಮ ಬದುಕು ಸುಂದರವಾಗಿರುತ್ತೆ. ಅದಕ್ಕೆ ತಾಳ್ಮೆಯಿಂದ ಇರಬೇಕು, ತಾಳ್ಮೆ ಬೇಕೇ ಬೇಕು. ತಾಳ್ಮೆಯಿಂದ ಇದ್ರೆಗನ ಸಂಬಂಧಗಳು ಸುಧಾರಿಸುತ್ತದೆ, ಸಂಬಂಧಗಳು ಚೆನ್ನಾಗಿರುತ್ತದೆ. ಸಂಬಂಧಗಳಲ್ಲಿ ಒಂದು ಮನಸ್ತಾಪ ಹೋಗಿ ಒಳ್ಳೆಯ ರೀತಿಯಲ್ಲಿ ಜೀವನ ನಡೆಯುತ್ತದೆ. ಒಂದು ಸತಿ ಬಿಟ್ಟುಕೊಟ್ಟು ನೋಡಿ, ಅವರು ಮಾತಾಡುವಾಗ ಹೋಗಲಿ ಬಿಡು ಅನ್ನೋ ಮಾತು ಬಿಟ್ಟುಕೊಟ್ಟು ನೋಡಿ, ಅದರಲ್ಲಿ ಎಷ್ಟು ನಿಮಗೆ ಸಂತೋಷ, ಖುಷಿ ಅನ್ನೋದು. ಒಂದು ಸತಿ ಎರಡು ಸತಿ ಆ ಥರ ಮಾಡ್ತಾಯಿದ್ದೀನಿ ಅಂತ ಅನಿಸೋ ಅಷ್ಟೊತ್ತಿಗೆ ಅವರಲ್ಲಿ ಚೇಂಜಸ್ ಬರುತ್ತೆ. ನಮ್ಮ ಎದುರುಗಡೆ ಇರೋ ಮನುಷ್ಯರಿಗೆ ಚೇಂಜಸ್ ಅನ್ನೋದು, ಓ ನಾನು ಇಷ್ಟು ಮಾತಾಡ್ತಾ ಇದ್ದೀನಿ ನೋಡು, ಅವಳು ಏನು ರಿಪ್ಲೈ ಕೊಡ್ತಾ ಇಲ್ಲ ನೋಡು, ಅವನು ಏನು ರಿಪ್ಲೈ ಕೊಡ್ತಾ ಇಲ್ಲ ಅಂದಾಗ ಅವರು ಚೇಂಜ್ ಆಗ್ತಾರೆ ಆವಾಗ. Okay friends, thank you, thank you so much. ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಇನ್ನಷ್ಟು ಜನಕ್ಕೆ ತಲುಪಲಿ. ಇನ್ನೂ ಹೊಸ ಟಾಪಿಕ್ ಜೊತೆ ಬರ್ತೇನೆ. Thank you so much.